ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನೀಗ ಒಂದು ವಾರ ಸುಟ್ಟಿ ಮಾಡಿದೆ ಟ್ಯೂಷನ್ನು. ಏನಪ್ಪ ಅಂತಂದ್ರೆ ನಾನು ಊರಿಗೆ ಹೋಗಿದ್ದೆ. ಹುಡುಗರು ಕೂಡ ಒಂದು ವಾರ ಸುಟ್ಟಿ ಕೊಟ್ಟಿದ್ದೆ. ಅವರು ಕೂಡ ಎಲ್ಲರೂ ಊರಿಗೆ ಹೋಗಿದ್ರು. ಎಲ್ಲರೂ ಹೆಂಗದಾರ ಅಂತ ಮಾತಾಡ್ಸೋಂಬರ್ರಿ. ಹಾಯ್ ಎಲ್ಲರೂ, ಎಲ್ಲರೂ ಆರಾಮದಿರಿ? ಇನ್ನೂ ಯಾರೂ ಬಂದಿಲ್ಲಲ್ಲ?
ಇನ್ನ ಇಲ್ಲ, ಐದು ಜನ ಬಂದಿಲ್ಲಕ್ಕ.
ಯಾವಾಗ ಬರ್ತಾರೆ? ಇನ್ನೂ 5 ಜನ ಬಂದಿಲ್ಲ, 6 ಜನ ಬಂದಿಲ್ಲ.
ಆರು ಜನ.
ಸಮರ್ಥ ಊರಿಂದ ಬಂದಾನೇನಲ್ಲ?
ಬಂದಾನಕ್ಕ.
ಹಾಂ, ಇನ್ನೂ ಯಾರೂ ಬಂದಿಲ್ಲ. ಯಾವಾಗ ಬರ್ತಾರೆ ಏನೋ. ನೀವು ನಾನು ಹಿಂಗೆ ಯಾರಿಗಾರು ಒಬ್ರು ಹೇಳಿದ್ರೆ ಎಲ್ಲರಿಗೂ ಹೇಳುತ್ತಾ ಬರ್ರಿ ಹಿಂಗೈತಿ ಅಂತಂದು. ನಾನು ನಿನ್ನೆ ಲೇಟಾಗಿ ಬಂದೆ ಊರಿಂದ, ನನಗೂ ಹೇಳಕ್ಕೆ ಟೈಮ್ ಸಿಗಲಿಲ್ಲ. ಹಂಗೆ ಮತ್ತೆ ಹೊರಗೆ ಹೋಗಿದ್ವಿ, ಮತ್ತು ಇವತ್ತು ಕೆಲಸ ಅದು ಇತ್ತು, ಅದಕ್ಕೆ ನಂಗೆ ಹೇಳಕ್ಕೆ ಟೈಮ್ ಸಿಕ್ಕಿಲ್ಲ. ಅದಕ್ಕೆ ನಿಮ್ಗೆ ನಿನ್ನೆ ವೈಷ್ಣವಿ ಕರ್ದು ಹೇಳಿದ್ದ ನನಗೆ ಹೇಳಂತಂದು.
ಹಾಂ,
ಹಾಂ, ಆದ್ಯ ಸುಮ್ಮ ಕುಂತ್ಬಿಟ್ಟಿಯಲ್ಲ, ನನ್ನ ನೋಡಿ ನಕ್ಕೋತ ಹೋಗ್ತಾಳೆ ಇವತ್ತು. ಹೌದಾ? ಅಭ್ಯಾಸ ಮಾಡಿ, ಎಲ್ಲರೂ ಅಭ್ಯಾಸ ಮಾಡೀರಿ. ಅಪೂರ್ವ ಏನೋ ಬರ್ತಿ ಏನೆಲ್ಲ ನೆನಪದವ್ವ?
ಅಕ್ಕ.
ಎಲ್ಲ ನೆನಪದವು,
ಅಕ್ಕ, I found shall found ಎಲ್ಲ ನೆನಪದಾವಕ್ಕ.
ಎಲ್ಲ ನೆನಪದವು.
ಹಾಂ ಅಕ್ಕ, ಒಂದೊಂದು ಅಟ್ಟ ತಪ್ತಾವ.
ಗುಡ್ ಗರ್ಲ್. ಎಸ್, ನೀನಪ್ಪಿ?
ಬರ್ತ.
ಹಾಂ, ಇಲ್ಲಿ ನೋಡ್ರಿ, ಸದ್ಯಕ್ಕೆ ನಮ್ಮ ಹುಡುಗರು ರಜದಾಗ ಎಲ್ಲ ಬರೀತಾರ. ನಮ್ಮ ಹುಡುಗರು ಏನೂ ಮರ್ತಿಲ್ಲ ಅಂತ ನೋಡೋಣ ಏನು ಮಾಡ್ಯಾರೋ ಏನಂತ. ಹಾಂ,
ಇವು ಸ್ವಲ್ಪ ಫಸ್ಟ್ ಬರ್ತಾವ.
ಯಾವ
ಒಂದು ಸ್ವಲ್ಪ ಕಲಿಯಾತೇನಕ್ಕ ದಿನಾಲು ಅಕ್ಕ.
ಹಾಂ ದಿನ.
ನಮ್ಮ ಮಮ್ಮಿಗೆ ದಿನ ನಮ್ಮ ಮಮ್ಮಿ ಅಭ್ಯಾಸ ಮಾಡ್ಕೊ ಅಂತ ಅಕ್ಕ.
ಹ್ಞೂ ಹ್ಞೂ
ಆಗ ನಮ್ಮ ಮಮ್ಮಿ ಹೇಳಕ್ಕ, ಫಸ್ಟ್ ಕನ್ನಡ ಪಾಠ ಓದ್ತೇನಕ್ಕ.
ಹ್ಞೂ ಹ್ಞೂ
ಕನ್ನಡ ಪಾಠ ಓದಿಂದಕ್ಕ ಆಮೇಲೆ ಇಂಗ್ಲೀಷ್ ಪಾಠ ಇದು ಕಲ್ಕೊಳತೇನಕ್ಕ ದಿನಾಲು ಅಕ್ಕ.
ಹ್ಞೂ ಗುಡ್ ಗರ್ಲ್. ಈಗ ಬರಾತೈತಿ ಪೊಯಮ್ಮ ನಿಂಗಪ್ಪಿ?
ಅಕ್ಕ, ನನಗೂ ಸ್ವಲ್ಪ ಬರಾತೈತಕ್ಕ.
ನಿಂಗೆ ಬರ್ತೈತ? ನಿಂಗೆ ಪೈಲಾನ ಬರ್ತೈತಲ್ಲ?
ನಂಗೆಲ್ಲ ಬರ್ತೈತೆ
ಹಾಂ, ಗುಡ್ ಗರ್ಲ್, ಗುಡ್ ಬಾಯ್ ನೀ.
ಅಕ್ಕ. ಒಂದ್ರಿಂದ ನಾ ಎರಡ್ನೂರು ತನಕ ಒಂದೇ ಆಡ ಬರ್ತೀನಕ್ಕ.
ಹಾಂ, ಹೌದಾ?
ಇವ್ನ ಎರಡ ಸಲ ಬರ್ತೀನಿ. ಈಗ ಐದು ಸಲ ಬರ್ತೀನಿ
ಹಾಂ ಹಾಂ ಹಾಂ.
ಅಕ್ಕ. ಈಗ ಮಗ್ಗಿ ಬರೀ ತೋರಿಸ್ತೀನಕ್ಕ.
ನೀನವ ಮಗ್ಗಿ ಎಲ್ಲ ನೆನಪದವ ಮಗ್ಗಿ? ಹಾಂ, ಮತ್ತು ವರ್ಡ್ಸ್ ಎಲ್ಲ ಇಂಗ್ಲೀಷ್ ಓದಕ್ಕೆ ಬರ್ತೈತಿ? ಆಲ್ರೆಡಿ ಒಂದು ಚಾಪ್ಟರ್ ಫುಲ್ ಮುಗಿಸಿದೆ ನಾನು ಆಕಿದು. ಆಕಿ ಬುಕ್ ಆಕಿ ಕಡೆ ಐತನಲ್ಲ, ಆಕಿ ತರಬೇಕು. ಪಟ್ಟ ನಾಳೆ ನೋಡೋಣ ಅಂತ ಹೇಳ್ಕೊಡ್ತೀವಿ.
ಈಗ ಮಗ್ಗಿ ಬರ್ ತೋರಿಸ್ಲಿಕ್ಕ.
ನಿಮ್ಮ ಮಗ್ಗಿ ಬರೆಯಂತು ಎಲ್ಲ ವರ್ಡ್ಸ್ ನೆನಪದಾವ, ಇಂಗ್ಲೀಷ್ ಎಲ್ಲ ಓದೋದೆಲ್ಲ ನೆನಪೈತಿ.
ಅಕ್ಕ,
ಹಾಂ, ಗುಡ್. ನೋಡಲ್ಲ,
ಇವ್ನು ಬರೋದು ಐದು ಸಲ ಅಕ್ಕ.
ಒಂದೊಂದು ತಪ್ತಾವ ಅಕ್ಕ, ಒಂದೊಂದು ತಪ್ಪ ಕೇಳಿನಕ್ಕ ಮನ್ಯಾಗ ಊರಿಂತ್ರ ಬಂದ ಕೂಡಲೇ ಹೂವಂಗಿಲ್ಲ.
ಒಂದೊಂದು ತಪ್ತಾವು. ಹಾಂ, ಹ್ಞೂ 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 ಹಾಂ
ಅಕ್ಕ, ಇವ್ನ ಐದು ಸಲ ಬರೆದ ಕೂಡಲೇ ಮಗಿ ಬರೀ ಅದರಿಂದ 20.
ಹಾಂ, ಬರೀಲ್ಲ. ಹಾಂ ಹಾಂ, ನೀನು ಮಗ್ಗಿ ಬರೀಲ್ಲ, ನೀನು ಬರೀಲ್ಲ, ನೀನು ನಿಂಗೆಲ್ಲ ನೆನಪು.
ಅಕ್ಕ, 19ರ ಮಗ್ಗಿ ಕಲ್ತೇನ.
ಹಾಂ ಅಪ್ಪಿ,
ಐದು ಸಲ ಬರೋದ
19ರ.
ಹಾಂ, ಗುಡ್.
19ರ.
ಹೌದು, ಎಲ್ಲ ಬರ್ತಾವು. ಗುಡ್ ಬಾಯ್.
ಮಗಿ ಬರಿ.
ಏ ಅಪ್ಪಿ, ಎಲ್ಲ ಬರ್ಕೊಂಬಂದಿ? ಹಾಂ, ಇವು ಬರ್ತಾವ ನಿಂಗೆ?
ಹೌದಾ? ಇದಂಗೆ ಬರ ತೋರಿಸ್ಲಾ ಒಂದ್ಸಲ. ಇಲ್ಲಿ ನೋಡ್ರಿ, ಇನ್ನೊಂದೇನಪ್ಪ ಅಂತಂದ್ರೆ ಆದ್ಯಾಗ ಆಯಿ ಅಷ್ಟೇ ಬರ್ತಿದ್ವು, ಈಗ ಅ, ಆ, ರಸ ಆ ನೀವೆಲ್ಲ ಕಲಿಯಾಕತ್ತಾಳ. ಆಕಿ ನಾ ಸುಟ್ಟ್ಯಾಗ ನಾನು ಎಲ್ಲ ಹೋಗಿದ್ದೆ ಊರಿಗೆ, ನಾ ಊರಿಗೆ ಹೋಗಿದ್ದೆ. ಅವಾಗ ಆಕಿಗೆ ಎಲ್ಲ ಪ್ರಾಕ್ಟೀಸ್ ಮಾಡು ಅಂತ ಹೇಳಿದ್ದೆ. ಆಕೆಲ್ಲ ಮಾಡ್ಯಾಳು ಅಂತ. ಆಕಿ ನೋಡೋಣ ಹೆಂಗೆ ಬರಿತಾಳ ಅಂತಂದು ಅದೇ ಬರ್ ತೋರಿಸ್ತಿ. ಹಾಂ, ನೀನು ಮನ್ಯಾಗ ಇರ್ಬೇಕಿಲ್ಲೋ, ನೀ ಯಾಕೆ ಬಂದು? ಒಂದು ಪೆನ್ಸಿಲ್ ಇದ್ರೆ ಕೊಡ್ರಲ್ಲ ಆಕಿ. ಅಕ್ಕ ಕೊಡ್ತಾರೆ ಬರೀ. ನಾನು ಮಲ್ಕೊಂಡಿದ್ದೆ, ನಂಗೂ ನಿದ್ದೆ ಹತ್ತಿತ್ತು. ನೀನು ಆಕಳಿಸಾಗತ್ತೀನಿ. ಎಲ್ಲರೂ ಮಲ್ಕೊಂಡು ಎದ್ದು ಬಂದಿರಿಲ್ಲೋ? ಚಾ ಕುಡಿದ್ರಿಲ್ಲೋ? ಚಾ ಕುಡ್ದು ಬಂದಿರಿ? ನಾನು ಚಾ ಕುಡಿದಿಲ್ಲ, ಚಾ ಕುಡಿಬೇಕು. ಸುಟ್ಟಾಗ ಅಭ್ಯಾಸ ಮಾಡಿದ್ರೆ, ಈಗ ಸುಟ್ಟಿ ಇತ್ಲ, ಅಭ್ಯಾಸ ಮಾಡಿದ್ರೆ ಏನು ಬರೀ ಆಟ ಆಡಿದ್ರೆ?
ಅಭ್ಯಾಸ ಮಾಡಿ ಆಟ ಆಡ್ತೇವೆ.
ಹ್ಞೂ.
ನಮ್ಮ ಊರಾಗ ಒಂದು ಬುಕ್ ಮಾಡಿನಕ್ಕ. ನಮ್ಮ ಅಜ್ಜ ಹೊಲಿತಾರಕ್ಕ.
ಹಾಂ.
ಒಂದೊಂದು ಬುಕ್ ಇಸ್ಕೊಂಡಕ್ಕ.
ಹಾಂ.
ಅದ್ರಾಗ ಬರ್ದನಕ್ಕ.
ಹೌದಾ? ಚಲೋ ಕೆಲಸ ಮಾಡಿ. ನಾ ಅದ ಅಂದ್ಕೊಂಡೆ, ಅಪೂರ್ವ ಏನು ಬುಕ್ಸ್ ಗಿಕ್ಸ್ ತೊಗೊಂಡು ಹೋಗ್ಯಾಳೋ ಇಲ್ಲೋ ಅಂತಂದೆ. ತೊಗೊಂಡು ಹೋಗ್ಯಾನಂತ ಅಂದೆಲ್ಲ ನೀ.
ತೊಗೊಂಡ್ ಹೋಗ್ಯಾಳಕ್ಕ.
ಹಾಂ.
ಮತ್ತ ಬಂದ್ ಕೂಡಲೇ ಕೇಳಿನಕ್ಕ, ಎಲ್ಲ ಸ್ಪೆಲ್ಲಿಂಗ್ ಅಕ್ಕ.
ಹ್ಞೂ.
ಆಮೇಲೆ ಒಂದೊಂದು ತಪ್ಪು ಅಕ್ಕ.
ನಾನು ಬರ್ಯಾತೀನಿ ಅಕ್ಕ.
ಹ್ಞೂ.
2 ದಿವಸ ಆಮೇಲೆ ಫೋನ್ ಹಚ್ಚಿದ್ಲಕ್ಕ, ನಾ ಬರ್ಯಾತೀನಿ ಅಕ್ಕ. ಆಗ ವರ್ಡ್ಸ್ ಎಲ್ಲ ಬರೀ ಅಕ್ಕ ಕೇಳ್ತಾಳ ಅಂದಾಳು. ಅಜ್ಜನ ಹೇಳ್ತೇನೆ ಅಂದಾಳ ಅಂತ ಹೇಳಿದ್ಲಕ್ಕ.
ಹ್ಞೂ.
ಆಮ್ಯಾಗ ಹೇಳಿ ಇವ ಹೇಳಿದಕ್ಕ, ಅವಾಗ ನಾ ಬರ್ಕೊಂತ ಇರತ್ತೀನಿ ಅಕ್ಕ.
ಹ್ಞೂ, ಗುಡ್. ಹಿಂಗೆ ಬರಿಬೇಕು. ಹ್ಞೂ, ಅಭ್ಯಾಸ ಮಾಡಿರಿ. ಬಾಯ್ ಎಲ್ಲರಿಗೂ, ಬಾಯ್.
ಬಾಯ್.
ಬಾಯ್ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಬೇಕು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನಾನು ಹೆಲೋ ಟ್ಯೂಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನಾನು ಒಂದೊಂದು ಏನಾದರೂ ಗೊತ್ತಿಲ್ಲ ಅಂತಂದ್ರೆ ನಾನು ಹೇಳ್ಕೊಡ್ತಾ ಇರ್ತೀನಿ. ಅದನ್ನು ಯಾರು ಸಣ್ಣ ಮಕ್ಕಳಿದ್ರೆ ಗೊತ್ತಿಲ್ಲ ಅಂತಂದ್ರೆ ನಾನು ಮತ್ತೊಮ್ಮೆ ಕೇಳಿರಿ, ನಾನು ಹೇಳ್ತೇನಂತ. ಇವಾಗೆಲ್ಲ ನಮ್ಮ ಟ್ಯೂಷನಲ್ಲಿ LKGಯಿಂದ UKGಯಿಂದ ಹಿಡಿದು ನೈನ್ತ್ವರೆಗೂ ಸ್ಟೂಡೆಂಟ್ಸ್ ಇದ್ದಾರೆ. ಇಂಗ್ಲೀಷ್ ಬರದೇ ಇರೋರು ಇಂಗ್ಲೀಷ್ ಎಲ್ಲ ಕಲಿಸ್ತಿದ್ದೀನಿ ನಾನು. ಯಾರಿಗೆ ಹೆಂಗೆ ಕಲಿಬೇಕು ಏನಂತೆಲ್ಲ ಹೇಳ್ಕೊಡ್ತೀನಿ. ಎಲ್ಲರೂ ನಾನು ಕೇಳಿರಿ, ನಾನು ಹೇಳ್ಕೊಡ್ತೀನಿ. ಎಲ್ಲರಿಗೂ ಬಾಯ್ ಆ್ಯಂಡ್ ನಮಸ್ಕಾರ.